ನಮಸ್ಕಾರ, ನಾವೀಗ ನಡಾ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೇವೆ. ಒಂದು ಶಾಲೆ, ಕನ್ನಡ ಮಾಧ್ಯಮ ಶಾಲೆಗಳು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಒಂದು ಐವತ್ತು ವರ್ಷ ಎಪ್ಪತ್ತು ವರ್ಷದಲ್ಲೇ ಅನೇಕರು ಮುಚ್ಚೋದು ಜಾಸ್ತಿ. ಯಾಕೆಂತ ಹೇಳಿದ್ರೆ ಮಕ್ಕಳು ಬರಲ್ಲ ಅನ್ನುವ ಕಾರಣಕ್ಕೆ. ಆದರೆ ನಡ ಗ್ರಾಮದ ಶಾಲೆ ಸರಿಸುಮಾರು ನೂರು ವರ್ಷಗಳ ಹೊಸ್ತಿಲಲ್ಲಿದೆ. ನೂರು ವಸ್ ವರ್ಷಗಳ ಸಂಭ್ರಮಾಚರಣೆಯ ಖುಷಿಯಲ್ಲಿ ಈ ನಡ ಶಾಲೆ ಇವತ್ತಿದೆ. ಯಾಕೆ ಈ ವಿಚಾರವನ್ನು ನೂರನೇ ವರ್ಷ ನೂರನೇ ವರ್ಷ ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನಾಗಲೇ ಹೇಳಿದೆ, ಶಾಲೆಗಳು ಈಗ ಎಲ್ಲ ಮುಚ್ಚುವ ಅಂತ ಕಾಲಘಟ್ಟದಲ್ಲಿದ್ದಾವೆ. ಒಂದು ಗ್ರಾಮದಲ್ಲೊಂದು ಐದು ಶಾಲೆ ಇದ್ರೆ ಐದರಲ್ಲಿ ಒಂದು ಶಾಲೆ ಇರಲ್ಲ ಈಗ, ಅಂತಹ ಒಂದು ಪರಿಸ್ಥಿತಿ. ಆದರೆ ನಡಾ ಗ್ರಾಮದಲ್ಲಿ ನಿಜಕ್ಕೂ ನೂರರ ಸಂಭ್ರಮಾಚರಣೆ ಜೊತೆಗೆ ನೂರು ಮಕ್ಕಳಕ್ಕಿಂತ ಹೆಚ್ಚು ಇಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಹೇಗೆ ಈ ಒಂದು ಶಾಲೆ ಆರಂಭವಾಯಿತು? ಮನೆಯಲ್ಲೇ ಆರಂಭವಾದ ಶಾಲೆ ಈಗ ದೊಡ್ಡ ಕಟ್ಟಡವನ್ನು ಹೊಂದಿದೆ. ಅನೇಕ ಟೀಚರ್ನವರಿದ್ದಾರೆ, ಅನೇಕ ವಿದ್ಯಾರ್ಥಿಗಳಿದ್ದಾರೆ. ಹೇಗೆ ಈ ಒಂದು ಕ್ರಾಂತಿಗೆ ಕಾರಣವಾಯಿತು, ಹೇಗೆ ಈ ಒಂದು ಶಾಲೆ ಬೆಳೆದು ಬಂತು ಅನ್ನೋದನ್ನ ಇಲ್ಲಿನ ಸ್ಥಳೀಯರಲ್ಲೂ ಮತ್ತೆ ಇಲ್ಲಿನ ಹಳೆ ವಿದ್ಯಾರ್ಥಿಗಳಲ್ಲಿ ಕೇಳುವಂತ ಪ್ರಯತ್ನವನ್ನ ಮಾಡ್ತೀವಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಮುನಿರಾಜ್ ಅಜ್ಜಿರಿ ಅಂತ. ನಾನು ಇಲ್ಲಿಯೇ ಹುಟ್ಟಿ ಬೆಳೆದವ, ಈ ಪೆರುಮಾಳ ಬಸದಿ ಹತ್ತಿರ. ನಾ ಈ ಶಾಲೆ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸವಿ ನಮ್ಮ ಅಜ್ಜ ಆಗುತ್ತಾರೆ ನಡಗುತ್ತು ಚಂದಯ್ಯ ಅಜ್ಜಿರಿಯವರು. ಈ ಇಲ್ಲಿ ಒಂದು ಹೊಳೆ ಇದೆ, ಹೊಳೆಯ ಆ ಕಡೆ ಅವರ ಮನೆ ಇದೆ, ಆ ಮನೆಯಲ್ಲಿ ಆರಂಭಿಸಿದರು. ಮತ್ತು ಕಡೆಗೆ ಈ ಹೊಳೆಯ ಈಚೆಯವರಿಗೆ ಕೂಡ ಅನುಕೂಲ ಆಗಬೇಕೆಂಬ ದೃಷ್ಟಿಯಿಂದ ದೃಷ್ಟಿಯಲ್ಲಿ ಈ ಗ್ರಾಮೀಣ ಭಾಗದ ಬಡ ಜನರಿಗೆ ಒಂದು ವಿದ್ಯಾಭ್ಯಾಸ ಕೊಡಬೇಕೆಂಬ ಚಿಂತನೆಯಲ್ಲಿ ಅವರೇ ಈ ಶಾಲೆಯನ್ನು ಆರಂಭಿಸಿ ಎಲ್ಲ ಪೀಠೋಪಕರಣ, ಸ್ವಲ್ಪ ಸಮಯ ಒಂದು ಏಳೆಂಟು ಹತ್ತು ವರ್ಷ ಅಧ್ಯಾಪಕರುಗಳಿಗೆ ಸಂಬಳ ಕೂಡ ಅವರ ಮನೆಯಿಂದಲೇ ಕೊಡ್ತಿದ್ದರು. ಹ ತದನಂತರ ಈ ಹೊಳೆಯ ಈಚೆ ಮಕ್ಕಳಿಗೂ ಪ್ರಯೋಜನ ಆಗಬೇಕೆಂಬ ಉದ್ದೇಶದಿಂದ ಅದೇ ಬಸದಿಯ ಪಕ್ಕದಲ್ಲಿ ಅವರ ತಂದೆಯವರಾದಂಥ ಶ್ರೀಮಾನ್ ದೇವಪ್ಪಾಜಿರಿಯವರ ಸ್ಮಾರಕ ಒಂದು ಕಟ್ಟಡವನ್ನು ಸ್ವಂತ ಖರ್ಚಿನಿಂದ ಕಟ್ಟಿಸಿ ಈ ಶಾಲಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ತದನಂತರ ಸಾಧಾರಣ ಒಂದು ನಲವತ್ತು ನಲವತ್ತೈದು ವರ್ಷ ಅದೇ ಶಾಲೆಯಲ್ಲಿತ್ತು. ಅದೇ ಶಾಲೆಯಲ್ಲಿ ಈ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ರು. ನಾನು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯ ಇಲ್ಲಿಯ ಸ್ಟೂಡೆಂಟ್. ಆ ಅರವತ್ತನೇ ಇಸ್ವಿಯಲ್ಲಿ ಸಾಧಾರಣ ಮುನ್ನೂರಕ್ಕೂ ಮೇಲ್ಪಟ್ಟು ಮಕ್ಕಳಿದ್ದರು. ಆದರೆ ಹೊಳೆ ಆಚೆಯವರು ಈ ಕಡೆ ಬರಬೇಕಾದ್ರೆ ಒಂದು ಸಮಸ್ಯೆ ಇತ್ತು. ಯಾವುದೇ ಕಾಲ್ಸಂಕ ಆಗಲಿ, ಯಾವುದೇ ಅದಕ್ಕೆ ಬೇಕಾದ ಈಚೆ ಬರಲಿಕ್ಕೆ ವ್ಯವಸ್ಥೆಗಳಿರಲಿಲ್ಲ. ಆಗ ಒಂದು ದೋಣಿಯನ್ನು, ಈಗಲೂ ಅಲ್ಲಿಗೆ ದೋಣಿಯ ಪ್ರದೇಶಕ್ಕೆ ಹೆಸರು ಈಗಲೂ ಹಾಗೇ ಇದೆ, ಒಂದು ದೋಣಿಯನ್ನು ನಡದವರು ಮಳೆಗಾಲದಲ್ಲಿ ವ್ಯವಸ್ಥೆ ಮಾಡ್ತಾಯಿದ್ದರು. ಆ ದೋಣಿ ಚಲಾವಣೆ ಮಾಡಲಿಕ್ಕೂ ಕೂಡ ಉಪ್ಪಿನಂಗಡಿಯಿಂದ ಒಬ್ಬರನ್ನು, ಇಸ್ಮಾಯಿಲ್ ಎಂಬ ಒಬ್ಬರನ್ನು ಅವರನ್ನು ಕರೆಸಿ ಅವರಿಗೆ ಸಂಬಳ ಕೂಡ ಅವರೇ ಕೊಡ್ತಿದ್ದರು. ಎಲ್ಲ ಮಕ್ಕಳು ಊರಿನವರು ಉಚಿತವಾಗಿ ಹೋಗ್ತಾ ಇದ್ದರು. ಆ ವ್ಯವಸ್ಥೆಯನ್ನು ಕೂಡ ಮಾಡಿದ ನಂತರ ಈ ಶಾಲೆಯಲ್ಲಿ ಸಾಧಾರಣ ಮುನ್ನೂರು ಮಕ್ಕಳ ಅಂದಾಜು ಆಯಿತು. ನನಗೆ ತಿಳಿದ ಮಟ್ಟಿಗೆ ಬಹುಶಃ ಈ ಪ್ರದೇಶದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ ಒಂದು ಬೆಳ್ತಂಗಡಿ, ಅದು ಬಿಟ್ಟರೆ ನಡ, ಇದು ಬಿಟ್ಟರೆ ಬಂಗಾಡಿ, ಈ ಮೂರು ಮಾತ್ರ ಈ ಪ್ರದೇಶದಲ್ಲಿ ಈ ಹಿರಿಯ ಪ್ರಾಥಮಿಕ ಶಾಲೆ ಇತ್ತು. ಈ ನಡ ಎಂಬ ಗ್ರಾಮ ಅದು ಒಂದು ಹೇಳಬೇಕಾಗ್ತದೆ, ಬಹಳ ಒಂದು ಪವಿತ್ರವಾದ ಗ್ರಾಮ. ಬಹಳಷ್ಟು ವಿದ್ಯಾಕ್ಷೇತ್ರದಲ್ಲಿ ಅವರು ಆರಂಭಿಸಿದ ಆ ಒಂದು ವಿದ್ಯೆಯ ಒಂದು ವ್ಯವಸ್ಥೆಯಿಂದಾಗೇನ ಅಥವಾ ಅವರ ಕೊಡುಗೆಯಿಂದಾಗಿ ಹಳ್ಳಿಯಿಂದ ಡಿಲ್ಲಿವರೆಗೆ ನಮ್ಮ ಹೈಸ್ಕೂಲ್ನ ಹೆಸರು ಅಲ್ಲಿವರೆಗೆ ಬಂದಿದೆ. ಈ ಗ್ರಾಮದಲ್ಲಿ ಈಗ ಇದೇ ಶಾಲೆಯ ಸುತ್ತಮುತ್ತ ಒಂದು ಕಿಲೋಮೀಟರ್ನ ಒಳಗೆ ಸಾಧಾರಣ ಐದು ಹಿರಿಯ ಪ್ರಾಥಮಿಕ ಶಾಲೆ ಇದೆ, ಒಂದು ಇಂಗ್ಲೀಷ್ ಮೀಡಿಯಮ್ ಶಾಲೆ ಇದೆ, ಮತ್ತು ಒಂದು ಹೈಸ್ಕೂಲ್ ಇದೆ, ಒಂದು ಜೂನಿಯರ್ ಕಾಲೇಜ್ ಇದೆ, ಹಾಗೆ ಏಳು ಅಂಗನವಾಡಿ ಇದೆ. ಇದೆಲ್ಲ ವಿದ್ಯಾಸಂಸ್ಥೆಗಳು ಈ ಒಂದು ಗ್ರಾಮದಲ್ಲಿದೆ. ಇನ್ನೊಂದು ವಿಶೇಷ ಅಂದರೆ ಈ ಗ್ರಾಮ, ಈ ಜಮಲಾಬಾದನ್ನು ಅದೆಷ್ಟೋ ಊರಿನವರ ಪ್ರವಾಸಿಗರನ್ನು ಆಕರ್ಷಿಸುವಂತಹ ಒಂದು ಕೇಂದ್ರ ಆಗಿದೆ. ಧಾರ್ಮಿಕ ಕ್ಷೇತ್ರದಲ್ಲಿ ನೋಡಿದರೆ ನಮ್ಮ ಸೂರ್ಯ ದೇವಸ್ಥಾನಕ್ಕೆ ಅದೆಷ್ಟೋ ಬೇರೆ ಬೇರೆ ರಾಜ್ಯಗಳಿಂದ ಬರುವಂತಹ ಒಂದು ಭಕ್ತಾದಿಗಳಿದ್ದಾರೆ. ಅದೇ ರಾಜಕೀಯ ಕ್ಷೇತ್ರದಲ್ಲಿ ನೋಡಿದರೆ ಇದೇ ಶಾಲಾ ಮುಂಭಾಗದಲ್ಲಿದ್ದ ಶ್ರೀಮಾನ್ ಹರೀಶ್ ಕುಮಾರ್ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಕೃಷಿ ಕ್ಷೇತ್ರದಲ್ಲಿ ನೋಡಿದರೆ ನಮ್ಮ ಪ್ರಭಾಕರ ಮಯ್ಯ ಎಂಬುವರು ಹಲವಾರು ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ಕೂಡ ಗಳಿಸಿರ್ತಾರೆ. ಹಾಗೆ ಈ ನಡ ಎಂಬ ಗ್ರಾಮ ಬಹಳ ಪವಿತ್ರ ಗ್ರಾಮ.
ಒಂದು ರೀತಿಯ ಕ್ರಾಂತಿ ಆಗಿದೆ ಅಂತ, ಕ್ರಾಂತಿನೇ ಕ್ರಾಂತಿ.
ಇಂಥ ಹಾಂ ಅಂದರೆ ಎಲ್ಲದಕ್ಕೊಂದು ಹೆಸರುವಾಸಿ ಆಗಿದೆ.
ಹೌದು ಹೌದು
ಹಳ್ಳಿಯಿಂದ ಡಿಲ್ಲಿವರೆಗೂ ಈ ಗ್ರಾಮದ ಹೆಸರು ಒಂದು ಹೋಗಿದೆ ಅಂತ ಹೇಳಿದರೆ ಭಾಳ ಅದೆಲ್ಲ ನಮಗೆ ಸಂತೋಷ.
ಹೌದು.
ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನೂರು ವರ್ಷದ ಹಿಂದೆ ಆರಂಭಿಸಿದಂಥ ಈ ಒಂದು ವಿದ್ಯಾಸಂಸ್ಥೆ ನಮಗೆಲ್ಲ ಜ್ಞಾನದ ಬೆಳಕನ್ನು ಕೊಟ್ಟಂಥ ಈ ಸಂಸ್ಥೆ. ಅದಕ್ಕಾಗಿ ನಮ್ಮ ಈ ಊರಿನವರು ಮತ್ತು ಹಿರಿಯವರ ಒಂದು ವಿದ್ಯಾರ್ಥಿಗಳ ಋಣವನ್ನು ತೀರಿಸಬೇಕು ಎಂಬ ಉದ್ದೇಶದಿಂದ ನನಗೆ ತಿಳಿದ ಮಟ್ಟಿಗೆ ಈ ಶಾಲೆಯಲ್ಲಿ ದಶಮಾನೋತ್ಸವ ಆಗಲಿಲ್ಲ, ಬೆಳ್ಳಿ ಹಬ್ಬ ಆಗಲಿಲ್ಲ, ಸುವರ್ಣ ಮಹೋತ್ಸವ ಆಗಲಿಲ್ಲ, ಅಮೃತ ಮಹೋತ್ಸವ ಆಗಲಿಲ್ಲ. ಈ ಶತಮಾನೋತ್ಸವನ್ನಾದರೂ ಭಾಳ ಒಂದು ವಿಜೃಂಭಣೆಯಿಂದ ಮಾಡುವ ಎಂಬ ಚಿಂತನೆಯಿಂದ ನಾವೆಲ್ಲ ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮವನ್ನು ನಾಳ್ದು ಇಪ್ಪತ್ತೈದನೇ ತಾರೀಕಿಗೆ ಮಾಡ್ತೇವೆ. ಅದೇ ಎಲ್ಲ ಈಗ ಸರ್ಕಾರದ ವತಿಯಿಂದ ನಮಗೆ ಎಲ್ಲ ವ್ಯವಸ್ಥೆಗಳು ಸಾಧಾರಣ ಎಲ್ಲ ಆಗಿದೆ. ಅಧ್ಯಾಪಕರ ಕೊರತೆ ಒಂದು ಬಿಟ್ಟರೆ ಮತ್ತು ಎಲ್ಲ ವ್ಯವಸ್ಥೆಗಳು ಈಗಾಗಲೇ ಆಗಿದೆ, ತಾವು ನೋಡ್ತಾ ಬಂದಿದ್ದೀರಿ. ಹಾಗೆ ನಾಳ್ದು ನಡೆಯುವಂತಹ ಈ ಕಾರ್ಯಕ್ರಮ ಭಾಳ ಯಶಸ್ವಿ ಆಗ್ತದೆ. ಜನರು ಬಹಳ ಉತ್ಸಾಹದಿಂದಿದ್ದಾರೆ, ಭಾಳಷ್ಟು ದಾನಿಗಳು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಇನ್ನಷ್ಟು ದಾನಿಗಳು ನಾವೆಲ್ಲ ಶಾಶ್ವತ ಕಾಮಗಾರಿ ಮಾಡುವುದಕ್ಕೆ ಸಹಕರಿಸಬೇಕಂತ ಹೇಳಿ ಈ ಈ ಒಂದು ಉತ್ಸವ ನಮ್ಮ ಊರಿನ ಶಾಲಾ ಉತ್ಸವ ಅಲ್ಲ, ಒಂದು ದೊಡ್ಡ ಜಾತ್ರೆಯಾಗಿ ಆಗಬೇಕೆಂಬ ಚಿಂತನೆ ಅದು ಖಂಡಿತ ಕೈಗೂಡ್ತದೆ ಅಂತ ಹೇಳಿ ಎರಡು ಮಾತು ಮುಗಿಸ್ತೇನೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹರೀಶ್ ಕುಮಾರ್ ಅವರ ಅನುದಾನದಲ್ಲಿ ಕಟ್ಟಿರುವಂತಹ ಕಟ್ಟಡ ಇದು.
ಅಭಿವೃದ್ಧಿಯೇ ಕಾಣದ ಈ ಶಾಲೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಅನುದಾನದಲ್ಲಿ ಶಾಲೆಗೆ ಒಂದು ಹೊಸ ಟಚ್ ಅನ್ನು ಕೊಟ್ಟರು. ವಿದ್ಯಾರ್ಥಿಗಳು ಬರಬೇಕು ಕನ್ನಡ ಮಾಧ್ಯಮಗಳಿಗೆ, ವಿದ್ಯಾರ್ಥಿಗಳು ಬರಬೇಕು ಅಂತ ಹೇಳಿದ್ರೆ ಕಟ್ಟಡಗಳು ಚೆನ್ನಾಗಿರ್ಬೇಕು. ಅದಕ್ಕೆ ನಿಮ್ಮ ಒಂದು ಅನುದಾನ ಸಹಕಾರಿ ಆಯ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನ್ ಹೇಳಿ ಸರ್?
ಶಾಲೆಗೆ ಸುಮಾರು ಎಪ್ಪತ್ತೈದು ವರ್ಷ ಆಗಿತ್ತು. ಆ ಸಂದರ್ಭ ನಾನು ವಿಧಾನ ಪರಿಷತ್ ಶಾಸಕನಾಗಿ ಬಂದಂತ ಸಂದರ್ಭ. ಈ ಶಾಲೆಗೆ ಒಂದು ಹೊಸ ಕಟ್ಟಡ ಮಾಡಲಿಕ್ಕೆ ಒಂದು ಕಾರಣ ಕೂಡ ಇದೆ. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ವಿಧಾನ ಪರಿಷತ್ನ ಶಾಸಕನಾಗಿ ಸರ್ಕಾರ ಇದು ನಮ್ಮ ಪಕ್ಷ ನಮ್ಮನ್ನು ನೇಮಕ ಮಾಡಿತು. ಆ ಸಂದರ್ಭ ಒಂದು ಆರು ತಿಂಗಳಾಯಿತು. ಆರು ತಿಂಗಳಲ್ಲಿ ಒಂದು ಪತ್ರಿಕೆಯಲ್ಲಿ ಒಂದು ಲೇಖನ ಬಂತು, ವಿಧಾನ ಪರಿಷತ್ ಶಾಸಕರ ಮನೆಯ ಬಾಗಿಲಿನ ಶಾಲೆ ಬೀಳ್ತಾ ಇದೆ, ಯಾರು ನೋಡ್ತಾ ಇಲ್ಲ, ಅವ್ರು ನೋಡ್ತಾ ಇಲ್ಲ ಅನ್ನುವಂಥದ್ದು ಒಂದು ಲೇಖನ ಒಂದು ಪತ್ರಿಕೆಯಲ್ಲಿ ಬಂತು. ಅದು ನಾನು ನನ್ನ ಮನೆ ಇಲ್ಲಿ ಇರುವಂಥದ್ದು, ಇದನ್ನು ನೋಡಿ ಮತ್ತೆ ನಾನು ಶಾಲೆಗೆ ಬಂದು ನೋಡಿದಾಗ ಮಾಡಿನಲ್ಲಿ ಸ್ವಲ್ಪ ಪರಿಸ್ಥಿತಿ ಸರಿ ಇರಲಿಲ್ಲ. ಆಗ ನನ್ನ ಶಾಸಕರ ಅನುದಾನದಲ್ಲಿ ನಾನು ಮತ್ತು ಆಗಿನ ಶಾಸಕರಾಗಿದ್ದಂಥ ಹರೀಶ್ ಪೂಂಜಾರ್ ಅವರು ಸೇರಿ ಈ ಒಂದು ಹಂಚು ಮತ್ತು ಅದರಲ್ಲಿ ಹಾಳಾದಂಥ ಮರಗಳನ್ನೆಲ್ಲ ತೆಗೆದು ಒಂದು ಗಟ್ಟಿ ಮಾಡಿ, ಇವತ್ತು ಕೂಡ ಗಟ್ಟಿಯಾಗಿದೆ, ಅದನ್ನು ಸರಿ ಮಾಡಿ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಮಾಡಿದೆವು. ತದನಂತರ ಶಾಲೆಗೆ ನಮ್ಮ ಇಲ್ಲಿ ಅಧ್ಯಾಪಕರುಗಳು ಯಾವಾಗಲೂ ಬಂದು ಹೇಳುವವರು, ಮನೆಗೆ ಬರುವವರು, ಸರ್ ನಮಗೆ ಹೊಸ ಕಟ್ಟಡ ಬೇಕು, ಅಲ್ಲಿ ಭಾರಿ ಹಳತಾಗಿದೆ ಕಟ್ಟಡ ಅನ್ನುವಂಥದ್ದನ್ನು ಹೇಳ್ತಾ ಇದ್ರು. ಹೇಗೂ ಶಾಸಕನಾಗಿರುವಂತಹ ಸಂದರ್ಭ ನನ್ನಿಂದ ಏನಾದರೂ ಒಂದು ಊರಿಗೆ ಶಾಶ್ವತವಾದಂತಹ ಒಂದು ಕಟ್ಟಡ ಅಥವಾ ಕೆಲಸ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ಶಾಲೆಗೆ ಕಟ್ಟಡವನ್ನು ಕಟ್ಟಿಸಿಕೊಡುವಂತ ಒಂದು ಸಂಕಲ್ಪ ಮಾಡಿ ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಸುಸಜ್ಜಿತವಾದಂತಹ ಕಟ್ಟಡ, ಅದಕ್ಕೆ ಬೇಕಾದಂತಹ ಪೀಠೋಪಕರಣಗಳು, ಶೌಚಾಲಯ, ಸ್ಮಾರ್ಟ್ ಕ್ಲಾಸ್ ಎಲ್ಲವನ್ನು ಮಾಡಿ ಇಲ್ಲಿಗೆ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುವು ಮಾಡುವಂತ ಕೆಲಸವನ್ನ ಕೈಗೊಳ್ಳಲಿಕ್ಕೆ ನಮಗೊಂದು ಅವಕಾಶ ಆಯಿತು. ಆದ್ದರಿಂದ ಈ ಒಂದು ಶಾಲಾ ಕಟ್ಟಡ ಇವತ್ತು ನೂರರ ಸಂಭ್ರಮದಲ್ಲಿ ನಮ್ಮ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿಕೊಂಡು ಅದನ್ನು ಮತ್ತಷ್ಟು ಅಭಿವೃದ್ಧಿಪಡಿಸುವಲ್ಲಿ ಎದುರಿಗೆ ಇಂಟರ್ಲಾಕ್ ಮತ್ತು ಸಭಾಭವನ ಆ ಕೊರತೆಯನ್ನು ಕೂಡ ನೀಗಿಸಿ ನೂರರ ಸಂಭ್ರಮದಲ್ಲಿ ಊರಿನವರ ಸಹಕಾರದೊಂದಿಗೆ ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಒಂದು ಹಬ್ಬದ ವಾತಾವರಣದಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೂ ಶುಭವನ್ನು ಕೋರಿ ಮತ್ತು ಊರಿನ ಜನರೆಲ್ಲರೂ ಆ ಒಂದು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳಿ ಅಂತೇಳಿ ಅವರನ್ನು ಕೂಡ ವಿನಂತಿಸ್ತಾ ಇದ್ದೇನೆ.
ಸುದ್ದಿಗೋಷ್ಠಿ ಸಮಯದಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪಿಸಿದ್ರಿ, ವಿದ್ಯಾರ್ಥಿಗಳು ಕೂಡ ಕಮ್ಮಿ ಇಲ್ಲ, ಜಾಸ್ತಿ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿದ್ದಾರೆ ಅನ್ನುವಂಥದ್ದು ಕೂಡ.
ಅಂದ್ರೆ ಇವತ್ತು ನಮ್ಮ ತಾಲೂಕು ಅಂತಲ್ಲ, ರಾಜ್ಯದಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕ್ಷೀಣಿಸ್ತಾ ಇದೆ. ಕೆಲವು ಶಾಲೆಗಳಲ್ಲಿ ಒಂದು ಒಂದು ಅಂಕಿಯ ಮಕ್ಕಳು ಕೂಡ ಇದ್ದಾರೆ. ಆದರೆ ಕನ್ನಡ ಮಾಧ್ಯಮದ ಶಾಲೆಗಳನ್ನು ಮುಚ್ಚಬಾರ್ದು ಅನ್ನುವಂಥದ್ದು ಕೂಡ ಕನ್ನಡ ಅಭಿಮಾನಿಗಳ ಒಂದು ಕೂಗಿದೆ. ಆದರೆ ಅಂತಹ ಸಂದರ್ಭದಲ್ಲಿ ಕೂಡ ಇವತ್ತು ಈ ಗ್ರಾಮದಲ್ಲಿ ಐದು ಶಾಲೆ ಇದೆ. ಒಂದು ಉರ್ದು ಶಾಲೆ ಸೇರಿ ಐದು ಶಾಲೆಗಳು ಈ ಒಂದು ಗ್ರಾಮದಲ್ಲಿ ಇದ್ದಾವೆ. ಆದ್ರಿಂದ ಆದರೂ ಕೂಡ ಇಲ್ಲಿ ಒಂದು ನೂರಕ್ಕೂ ಹೆಚ್ಚು ಮಕ್ಕಳು ಇವತ್ತು ಕನ್ನಡ ಮಾಧ್ಯಮದಲ್ಲಿ ಉಳಿಸಿ ಬಂದು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ನಮ್ಮ ಅಧ್ಯಾಪಕರುಗಳು ಕೂಡ ಒಳ್ಳೆಯ ಒಂದು ಮುತುವರ್ಜಿಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ.
ನಡ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವದ ದಿನಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ನಮ್ಮ ಜೊತೆಗೆ ಈ ಸಮಿತಿಯ ಕಾರ್ಯಾಧ್ಯಕ್ಷರಾಗಿರುವಂತಹ ಪ್ರಮುಖರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನೀವೇ ಒಂದು ತಾಜಾ ಉದಾಹರಣೆ, ಸರ್ಕಾರಿ ಶಾಲೆಯಲ್ಲಿ ಕಲ್ತ್ರೆ ಏನೆಲ್ಲ ಸಾಧನೆ ಮಾಡಬಹುದು ಅನ್ನೋದಕ್ಕೆ ನೀವು ಕೂಡ ಒಂದು ಉದಾಹರಣೆ. ದೊಡ್ಡ ಮಟ್ಟದ ವಕೀಲರಾಗಿದ್ದೀರಿ, ಎಲ್ಲೆಲ್ಲ ಹೆಸರು ಕೂಡ ಮಾಡಿದ್ದೀರಿ. ಸರ್, ಏನ್ ಹೇಳಲಿಕ್ಕೆ ಬಯಸ್ತೀರಿ ಈ ಶಾಲೆಯಲ್ಲಿ ಕಲ್ತಿರೋದಕ್ಕೆ?
ನಾನು ಈ ಶಾಲೆಯ ಹಿರಿಯ ವಿದ್ಯಾರ್ಥಿ. ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತ ಮೂರು ಅಂತ ಹೇಳಿದರೆ ಒಂದರಿಂದ ನಾಲ್ಕನೇ ತರಗತಿಯಲ್ಲಿ ನಾನು ಈ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿ. ನನ್ನ ಒಂದು ಶಿಕ್ಷಣಕ್ಕೆ ಒಂದು ಅಡಿಪಾಯ ಅಂತ ಹೇಳಿದರೆ ಈ ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆ. ಈ ಶಾಲೆಯಲ್ಲಿ ನಾನು ಒಂದನೇ ತರಗತಿಗೆ ಸೇರುವಾಗ ಒಂದು ಸಣ್ಣ ಕಟ್ಟಡದಲ್ಲಿ ಇದ್ದಂಥ ಶಾಲೆ ಇವತ್ತು ಶತಮಾನೋತ್ಸವ ಸಂಭ್ರಮದ ಹೊಸ್ತಿಲಲ್ಲಿ ಒಂದು ಭವ್ಯವಾದಂಥ ಶಾಲೆ ಇಲ್ಲಿ ನಿರ್ಮಾಣಗೊಂಡಿದೆ.
ಒಂದು ರೀತಿಯ ಕ್ರಾಂತಿ ಅಂತ ಅನಿಸ್ತಾ ಇಲ್ವಾ? ಯಾಕಂತ ಹೇಳಿದ್ರೆ ಮನೆಯಿಂದ ಆರಂಭವಾದ ಶಾಲೆ ಈಗ ದೊಡ್ಡ ಕಟ್ಟಡವಾಗಿದೆ. ಒಂದು ಅವರಿಗೆ ಜಾಗ ಇದೆ, ಕಟ್ಟಡ ಇದೆ, ಅದರ ಜೊತೆಗೆ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳು ಈ ಶಾಲೆಯಲ್ಲಿ ಆಗಿರುವಂಥದ್ದು ನೋಡಿದ್ರೆ
ಆ ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಪ್ರಾರಂಭಗೊಂಡಂಥ ಈ ಶಾಲೆ ಪ್ರಥಮವಾಗಿ ನಡಗುತ್ತು ಚಂದೆಯ ಕೀರ್ತಿಶೇಷ ಚಂದೆಯ ಅಜ್ಜರಿಯವರ ಮನೆ ಆದಂಥ ನಡಗುತ್ತಿನ ಒಂದು ಕೊಠಡಿಯಲ್ಲಿ ಪ್ರಾರಂಭವಾದಂಥ ಈ ಒಂದು ಶಾಲೆ. ಆ ನಂತರ ಈ ಶಾಲೆ ಸ್ಥಳಾಂತರಗೊಂಡು ಬಸದಿಯಲ್ಲಿರುವಂಥ ಒಂದು ಛತ್ರಕ್ಕೆ ಸ್ಥಳಾಂತರಗೊಂಡು ಅಲ್ಲಿಂದ ಒಂದು ಕಟ್ಟಡಕ್ಕೆ ಸ್ಥಳಾಂತರಗೊಂಡು ಇಲ್ಲಿ ಇವಾಗ ಒಂದು ಭವ್ಯವಾದಂಥ ಒಳ್ಳೆಯ ಕಟ್ಟಡದಲ್ಲಿ ಇವತ್ತು ಒಂದರಿಂದ ಏಳನೇ ತರಗತಿವರೆಗೆ ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಮಾಡ್ತಾ ಇದ್ದಾರೆ. ಇದೊಂದು ಕ್ರಾಂತಿ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸಾವಿರದ ಒಂಬೈನೂರ ಇಪ್ ಇಪ್ಪತ್ತೈದರಲ್ಲಿ ಕೀರ್ತಿಶೇಷ ಚಂದೆಯಜ್ಜರಿಯವರ ಒಂದು ದೂರದೃಷ್ಟಿ ಈ ಗ್ರಾಮೀಣ ಪ್ರದೇಶದ ಎಲ್ಲ ಬಡವರಿಗೆ ಹಾಗೂ ಆ ಆ ಸಮಯದಲ್ಲಿ ವಿದ್ಯೆಗೆ ಇಲ್ಲಿ ಯಾವುದೇ ರೀತಿಯ ಪೂರಕವಾದಂಥ ಶಾಲೆಗಳು ಇಲ್ಲದಂತಹ ಸಂದರ್ಭದಲ್ಲಿ ಪ್ರಾರಂಭಗೊಂಡಂತಹ ಶಾಲೆ ಇವತ್ತು ಇಷ್ಟು ಎತ್ತರವಾಗಿ ಬೆಳೆದದ್ದು ಅಂತ ಹೇಳಿದ್ರೆ ಒಂದು ಬಹಳ ಅಚ್ಚರಿ ಮತ್ತು ಬಹಳ ಎಲ್ಲ ಈ ಶಾಲೆಯಲ್ಲಿ ಕಲಿತಂತ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಹೆಮ್ಮೆ ಸಂಗತಿ.
ಅನೇಕರು ಈ ಶಾಲೆಯಿಂದ ಕಲಿತು ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ ನಾವು. ಖಂಡಿತವಾಗ್ಲೂ ನೀವು ಕೂಡ ಹೌದು, ಅನೇಕರು ಇಲ್ಲಿ ಕಲ್ತವರು ಇದ್ದಾರೆ ಅನ್ನುವಂಥದ್ದು. ಅದರ ಬಗ್ಗೆ ಒಂದು ಮೆಲುಕು ಹಾಕೋದಾದ್ರೆ,
ನಾನು ಈ ಶಾಲೆಯಲ್ಲಿ ಕಲ್ತಂತ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ. ಆ ಎಲ್ಲ ಈಗಿನ ಕಾಲಘಟ್ಟದಲ್ಲಿ ಎಲ್ಲ ಇಂಗ್ಲಿಷ್ ಮೀಡಿಯಮಿನ ಮಕ್ಕಳೆಲ್ಲ ಹೋಗುವಂತಹ ಸಂದರ್ಭದಲ್ಲಿ ಇಂಥ ಒಂದು ಶಾಲೆಯಲ್ಲಿ ಈಗಲೂ ಸಹ ನೂರಾರು ಮಂದಿ ನೂರ ಆರು ವಿದ್ಯಾರ್ಥಿಗಳು ವಿದ್ಯೆಯನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಈ ಶಾಲೆಯಲ್ಲಿ ಕಲ್ತಂತ ಹಿರಿಯ ವಿದ್ಯಾರ್ಥಿಗಳು ಇಂದು ಉನ್ನತ ಸ್ಥಾನಮಟ್ಟದಲ್ಲಿದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿರ್ಬೋದು, ಲಾಯರ್ ಆಗಿರ್ಬೋದು, ಇಂಜಿನಿಯರ್ಗಳಾಗಿರ್ಬೋದು, ಪೊಲೀಸ್ ಹುದ್ದೆಯಲ್ಲಿ ಆಗಿರ್ಬೋದು, ಇನ್ನಿತರ ಉದ್ಯಮ ಕ್ಷೇತ್ರದಲ್ಲಿ ಬಹಳ ಹೆಸರು ಮಾಡಿದಂತ ಎಲ್ಲ ಹಳೆ ವಿದ್ಯಾರ್ಥಿಗಳೆಲ್ಲ ಈ ಶಾಲೆಯಲ್ಲಿ ಕಲ್ತವರು. ಇಂಥ ಎಲ್ಲ ಹಿರಿಯ ವಿದ್ಯಾರ್ಥಿಗಳೆಲ್ಲ ನಾವೆಲ್ಲ ಸೇರಿ ಈ ಒಂದು ಶತಮಾನೋತ್ಸವ ಸಂಭ್ರಮದ ಆಚರಣೆಯನ್ನು ಮಾಡ್ತಾ ಇದ್ದೇವೆ.
ಶತಮಾನದ ದಿನ ಅತ್ಯಂತ ಅದ್ದೂರಿ ಮತ್ತೆ ಎಲ್ರಿಗೂ ಕೂಡ ಒಂದು ನೆನಪಿರುವಂತಹ ದಿನ ಆಗ್ಲಿಕ್ಕಿದೆ. ಅದ್ರ ಬಗ್ಗೆ ಒಂದೆರಡು ಮಾತು.
ನಾವೆಲ್ಲರೂ ಕಳೆದ ವರ್ಷ ಈ ಶತಮಾನೋತ್ಸವ ಸಂಭ್ರಮವನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಎಲ್ಲ ಹಿರಿಯ ವಿದ್ಯಾರ್ಥಿಗಳನ್ನೆಲ್ಲ ಒಗ್ಗೂಡಿಸಿ ಒಂದು ಸಮಿತಿಯನ್ನು ರಚನೆ ಮಾಡಿ ಅಲ್ಲಿಂದ ಪ್ರತಿ ತಿಂಗಳು ಈ ಶತಮಾನೋತ್ಸವದ ಎಲ್ಲ ಕಾರ್ಯಕ್ರಮಗಳನ್ನು ಪ್ರತಿ ತಿಂಗಳು ನಾವು ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಈ ಕಾರ್ಯಕ್ರಮವನ್ನು ನಮ್ಮ ನೆಚ್ಚಿನ ಶಾಸಕರು, ಬೆಳ್ತಂಗಡಿಯ ಅಭಿವೃದ್ಧಿಯ ಹರಿಕಾರರೆಂದೇ ಪ್ರಸಿದ್ಧಿಯನ್ನು ಪಡೆದಂಥ ಸನ್ಮಾನ್ಯ ಹರೀಶ್ ಪೂಂಜರು ಶತಮಾನೋತ್ಸವ ಸಮಾರಂಭದ ಉದ್ಘಾಟನೆಯನ್ನು ಒಂದು ಆರು ತಿಂಗಳ ಹಿಂದೆ ಮಾಡಿ ಇವಾಗ ನಾವು ಈ ಶತಮಾನೋತ್ಸವ ಸಂಭ್ರಮದ ಸಮಾರೋಪದ ಹೊಸ್ತಿಲಲ್ಲಿದ್ದೇವೆ. ಇಂತಹ ಸಮಾರೋಪದ ಸಮಾರಂಭ ಅಥವಾ ಶತ ಸಂವತ್ಸರದ ಸಂಭ್ರಮಾಚರಣೆಯನ್ನು ಎಲ್ಲರ ಮನಸ್ಸಿನಲ್ಲಿ ಒಂದು ರೀತಿಯಲ್ಲಿ ಯಾವಾಗಲೂ ನಾವು ಈ ಶತಮಾನ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದೇವೆ ಅನ್ನುವಂಥ ಯೋಚನೆಯನ್ನು ಯೋಜನೆಯನ್ನು ಹಾಕಿಕೊಂಡು ನಾವೆಲ್ಲ ಇಲ್ಲಿ ಕಾರ್ಯ ಪ್ರವೃತ್ತರಾಗಿ ಒಳ್ಳೆಯ ಕಾರ್ಯಕ್ರಮವನ್ನು ನಾಡ್ದು ನೀಡಲಿಕ್ಕಿದ್ದೇವೆ. ಆ ಬೆಳಿಗ್ಗೆಯಿಂದ ಬೆಳಿಗ್ಗೆ ಎಂಟು ಮೂವತ್ತರಿಂದ ಪ್ರಾರಂಭಗೊಂಡಂತಹ ಈ ಕಾರ್ಯಕ್ರಮ ಸಾಯಂಕಾಲ ರಾತ್ರಿ ಹತ್ತು ಗಂಟೆವರೆಗೂ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಹಾಗೆ ಒಳ್ಳೆಯ ವಿನೂತನವಾದಂಥ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಅತಿಥಿ ಗಣ್ಯರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬೆಳಿಗ್ಗೆ ನಮಗೆ ಎಂಟು ಮೂವತ್ತರಿಂದ ನಾವು ಈ ಕಾರ್ಯಕ್ರಮದ ಮೆರವಣಿಗೆ ಕಾರ್ಯಕ್ರಮವನ್ನು ಪ್ರಾರಂಭಗೊಂಡು ನಂತರ ಈ ಶಾಲೆಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಬೆಳ್ತಂಗಡಿ ಇವರು ಕೊಡುಗೆಯಾಗಿ ನೀಡಿದಂಥ ಸ್ವಾಗತ ದ್ವಾರದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದೇವೆ. ಹಾಗೇನೆ ಸಭಾ ಕಾರ್ಯಕ್ರಮಗಳು ನೆರವೇರಿದೆ. ಹಾಗೇನೆ ಬದುಕು ಕಟ್ಟೋಣ ಬನ್ನಿ ಇದರ ಸಂಚಾಲಕರು ಹಾಗೂ ಲಕ್ಷ್ಮೀ ಗ್ರೂಪಿನ ನಿರ್ದೇಶಕರಾದಂತಹ ಮೋಹನ್ ಕುಮಾರ್, ಸನ್ಮಾನ್ಯ ಮೋಹನ್ ಕುಮಾರ್ ಇವರು ನಮ್ಮ ಶಾಲೆಯ ಆವರಣಕ್ಕೆ ಗ್ರೌಂಡಿನ ಇದಕ್ಕೆ ಇಂಟರ್ಲಾಕ್ ಅನ್ನು ಹಸ್ತ ಕೊಡುಗೆಯಾಗಿ ನೀಡಿದ್ದಾರೆ. ಇದರ ಒಂದು ಕಾರ್ಯಕ್ರಮವನ್ನು ಸಹ ಆ ದಿನ ನಾವು ಹಸ್ತಾಂತರ ಕಾರ್ಯಕ್ರಮವನ್ನು ಸಹ ಶ್ರೀಯುತ ಗೌರವಾನ್ವಿತ ಮೋಹನ್ ಕುಮಾರ್ ಇವರು ನೆರವೇರಿಸಲಿಕ್ಕಿದ್ದಾರೆ. ಹಾಗೇನೆ ಈ ನಂತರ ನಾವು ರಂಗ ಶತಮಾನೋತ್ಸವ ಯಾವತ್ತು ನೆನಪು ಉಳಿಬೇಕು ಅಂತ ಹೇಳಿದ್ರೆ ನಾವು ಒಂದು ಶಾಲೆಗೆ ಏನಾದರೂ ಒಂದು ಕೊಡುಗೆ ಕೊಟ್ಟಾಗ ಮಾತ್ರ. ನಮ್ಮ ನೂರು ವರ್ಷದ ಈ ಶಾಲೆಯಲ್ಲಿ ಒಂದು ಉತ್ತಮವಾದಂಥ ರಂಗಮಂದಿರ ಇರಲಿಲ್ಲ. ನಾವೆಲ್ಲ ಹಿರಿಯ ವಿದ್ಯಾರ್ಥಿಗಳೆಲ್ಲ ಯೋಚನೆ ಮಾಡಿ ಒಂದು ಒಂದು ಒಳ್ಳೆಯ ರಂಗಮಂದಿರವನ್ನು ಈ ಶಾಲೆಗೆ ಲೋಕಾರ್ಪಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಒಂದು ರಂಗ ಸುಮಾರು ಹದಿನೈದು ಲಕ್ಷದ ವೆಚ್ಚದಲ್ಲಿ ನಾವು ಈಗಾಗಲೇ ರಂಗಮಂದಿರವನ್ನು ಆ ಮಾಡ್ತಾ ಇದ್ದೇವೆ. ಇದಕ್ಕೆ ಹೆಚ್ಚಿನ ಹಿರಿಯ ವಿದ್ಯಾರ್ಥಿಗಳು, ಈ ಊರಿನ ದಾನಿಗಳು, ಹಾಗೇನೆ ವಿಶೇಷವಾಗಿ ಬರೋಡದ ಉದ್ಯಮಿಯಾದಂಥ ಸನ್ಮಾನ್ಯ ಶಶಿಧರ್ ಶೆಟ್ಟಿ ಇವರ ಹೆಚ್ಚಿನ ಈ ರಂಗಮಂದಿರಕ್ಕೆ ನಮಗೆ ಕೊಡುಗೆಯನ್ನು ನೀಡಿದ್ದಾರೆ. ಇವರು ಈ ಕಾರ್ಯಕ್ರಮದ ರಂಗಮಂದಿರದ ಉದ್ಘಾಟನೆಯನ್ನು ಅವರು ಆ ದಿನ ಸಹ ನೆರವೇರಲಿಕ್ಕಿದ್ದಾರೆ ನೆರವೇರಿಸಲಿಕ್ಕಿದ್ದಾರೆ. ಮತ್ತೆ ನಂತರ ನಮ್ಮ ಮಧ್ಯಾಹ್ನದ ಕಾರ್ಯಕ್ರಮಗಳು ಶಾಲಾ ಮಕ್ಕಳಿಂದ ಮತ್ತು ಶಿಕ್ಷಕರಿಂದ ಸಾಂಸ್ಕೃತಿಕ ಝೇಂಕಾರ ಕಾರ್ಯಕ್ರಮ ನಡೀಲಿಕ್ಕಿದೆ. ಹಾಗೆಯೇ ಈ ಕಾರ್ಯಕ್ರಮದ ನಾವು ಮೊನ್ನೆ ಆಟೋಟ ಹಾಗೂ ಇನ್ನಿತರ ಕಾರ್ಯಕ್ರಮಗಳನ್ನು ಸರ ಸ್ಪರ್ಧಾತ್ಮಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೆವು. ಅದರ ಎಲ್ಲ ಬಹುಮಾನದ ವಿತರಣೆಯನ್ನು ನಮ್ಮ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಆದಂತಹ ಎಕ್ಸೆಲ್ ಶಿಕ್ಷಣ ಸಂಸ್ಥೆಯ ಚೇರ್ಮನ್ ಆದಂತಹ ಗೌರವಾನ್ವಿತ ಸನ್ಮಾನ್ಯ ಸುಮಂತ್ ಕುಮಾರ್ ಜೈನ್ ಇವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಹಾಗೇನೆ ನಂತರ ಆ ನಮ್ಮ ಹಿರಿಯ ವಿದ್ಯಾರ್ಥಿಗಳೆಲ್ಲ ಸೇರಿ ಒಂದು ಸಮಾಗಮ ಅಂತ ಹೇಳಿದ್ರೆ ನಮ್ಮ ಆ ನಮ್ಮ ಕಾಲದಲ್ಲಿ ನಾವು ಈ ಶಾಲೆಯಲ್ಲಿ ನಡೆದು ಬಂದಂತ ಹಾದಿಯ ಒಂದು ಮೆಲುಕು ಹಾಕುವಂತ ಒಂದು ವೇದಿಕೆಯನ್ನು ನಿರ್ಮಿಸಿದ್ದೇವೆ. ಎಲ್ಲ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಎಲ್ಲ ಪಾಲ್ಗೊಳ್ಳಿಕ್ಕಿದ್ದಾರೆ. ನಂತರ ಒಂದು ಈ ಪರಿಸರದ ಎಲ್ಲ ನಾಟಕ ಪ್ರೇಮಿಗಳಿಗಾಗಿ ಒಂದು ನಾಟಕವನ್ನು ಸಹ ಈ ಶತಮಾನೋತ್ಸವದ ಸಂಭ್ರಮದ ದಿನ ನಾವು ಹಮ್ಮಿಕೊಂಡಿದ್ದೇವೆ.
ನಡಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವಕ್ಕೆ ದಿನಗಣನೆ ಆರಂಭ ಆಗಿದೆ. ಮಕ್ಕಳು ಕೂಡ ರೆಡಿ ಆಗಿದ್ದಾರೆ. ಯಾಕೆಂತ ಹೇಳಿದ್ರೆ ಮಕ್ಕಳಿಗೆ ಶತಮಾನೋತ್ಸವ ಅಂತ ಹೇಳಿದ್ರೆ ಒಂದು ದಿನ ರಜೆಯ ಜೊತೆಗೆ ಆಟೋಟಗಳು, ಮನರಂಜನೆ ಕಾರ್ಯಕ್ರಮಗಳು, ಒಂದು ರೀತಿಯ ಖುಷಿ, ಸಂಭ್ರಮದ ವಾತಾವರಣ ಇರುತ್ತೆ, ಹಬ್ಬದ ವಾತಾವರಣ ಇರುತ್ತೆ. ಎಲ್ಲ ಮಕ್ಕಳು ಕೂಡ ನೃತ್ಯದಲ್ಲಿ ರೆಡಿ ಇದ್ದಾರೆ ಅಲ್ವಾ ಮಾಸ್ಟ್ರೆ? ಎಲ್ಲ ಎಲ್ಲರೂ ರೆಡಿ, ಎಲ್ಲರೂ ನೃತ್ಯಕ್ಕೆ ರೆಡಿ ಇದ್ದಾರೆ. ಓಕೆ, ಯಾರ್ಯಾವ ಮಕ್ಕಳು ಯಾವ್ದಾವ ನೃತ್ಯ ಮಾಡ್ತಾರೆ ಅಂತ. ನೀವು ಯಾವ್ದಮ್ಮ?
ಡ್ಯಾನ್ಸ್.
ಡ್ಯಾನ್ಸ್ ಉಂಟಾ? ಯಾವ ಹಾಡು?
ಅದು ರಿಮಿಕ್ಸ್.
ಯಾವ ರಿಮಿಕ್ಸು?
ಎಲ್ಲ ಮಿಕ್ಸು. ನಿಮ್ಮದು
ನನ್ನದು
ರಿಮಿಕ್ಸಾ? ಓಕೆ, ನಿಮ್ಮದು? ನಿಮ್ಮ ರಿಮಿಕ್ಸ್.
ನಮ್ಮದು ಸಹ ರಿಮಿಕ್ಸ್.
ರಿಮಿಕ್ಸಲ್ಲಿ ಒಂದು ಹಾಡು ಯಾವುದು ಹೇಳಿ ನೋಡು.
ಪೂಜೆ ನೃತ್ಯ ಉಂಟು.
ಹಾಂ ಹೇಳಿ.
ಭರತನಾಟ್ಯ.
ಹಾಂ ಹೇಳಿ. ಹಾಂ, ಮೂರು ಜನ ಸೇರಿ ಹೇಳಿ.
ಪ್ರಣವಾಲಯ.
ಹಾಂ ಹೇಳಿ, ಪರವಾಗಿಲ್ಲ. ಹಾಂ, ಪನ್ಲೆ ಪನ್ಲೆ ಪದ್ಯ ಪನ್ಲೆ.
ಪ್ರಣವಾಲಯ ಪಾಯಿ ಪರಿಪಾಲಯ ಪರಮೇಶಿ ಕಮಲಾಲಯ ಶ್ರೀದೇವಿ ಕುರಿಬಿಂಚವೆ ಕರುಣಾಂಬುರಾಸಿ ಧೀಂ ತಾನ ಧೀಂ ಧೀಂ ತಾನ ಚತುರದು ತಾಳಮೆ ನಾಟ್ಯಂ చేసే ಚತುರದು.
ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿತ್ತಲ್ಲ? ನಿಮ್ದೇನಣ್ಣ ಡ್ಯಾನ್ಸು? ಡ್ಯಾನ್ಸ್ ಇದೆಯಾ ನಿಮ್ಮದು? ಹಾಂ, ಯಾವ ಡ್ಯಾನ್ಸು?
ಹಾಂ, ರಿಮಿಕ್ಸ್.
ರಿಮಿಕ್ಸ್. ಯಾವುದು ರಿಮಿಕ್ಸು?
ಎಲ್ಲ.
ಪದ್ಯ ಗೊತ್ತುಂಟು ಅದರದ್ದು? ಒಂದು ಎರಡು ಲೈನ್ ನೋಡು, ಎರಡು ಲೈನ್ ಆಡಿ, ಎರಡು ಲೈನ್ ಆಡಿ. ಹಾಂ ಪರವಾಗಿಲ್ಲ, ಹೇಳಿ, ನಾಚಿಕೆ ಮಾಡಬೇಡಿ. ಹಾಂ ಹೇಳಿ. ಯಾವುದು?
ದೊಡ್ಡಮ್ಮ ದೊಡ್ಡಮ್ಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಕ್ಲಿ ಕೊಡು, ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ, ಸಾರ್ಗಕ ಸೊಪ್ಪು, ನೀವಿಬ್ರಿ ಮಾಡಿ ತಪ್ಪು.
ಚಪ್ಪಳ ಹೊಡಿ. ಹಾಂ ಚೆನ್ನಾಗಿದೆ. ನಿಮ್ದು ಯಾವುದು? ಇಲ್ಲಿ ಬನ್ನಿ, ಎತ್ತರದಲ್ಲಿ ಇಲ್ಲ ಹತ್ತಿ. ಹಾಂ, ನಿಮ್ದು ಯಾವುದು?
ರಿಮಿಕ್ಸ್.
ರಿಮಿಕ್ಸ್ ಯಾವುದು?
ಲಾಸ್ಟು ಬೆಂಚಿನ ಪಾರ್ಟಿ ನಮ್ಮದು, ನಮ್ಮದೇ ಹಾವಳಿ ಯಾರದೇ ಕೇಳದು. ಕುರ್ಚಿ ಹಾಕಿರೋ ಸ್ಟೇಜು ಸೆಂಟ್ರಿಗೆ, ಶಿಳ್ಳೆ ಹೊಡೆಯಿರೋ ಇವರ ಎಂಟ್ರಿಗೆ.
ಹಾಂ ಸೂಪರ್ ಅಲ್ವಾ? ಚೆನ್ನಾಗಿ ಆಡಿದ್ರು. ಹಾಂ ರೆಡಿ.
ನಾನಾ ಏ ಮೂಚವ ಪೇಚವ ಪೇಸುಲ ಮಳಗವ ಎನಕುಲ ಕಲಕಿರ ಆಕ್ಸಿಜನ್ ಅಲಯ ಯಾರವ ಯಾರವ ನೂಚಕು ನೂರವ ಅವಗ ಎನ್ನವನ ಹೊರಲಯವ ಕಲಯವ ಅಳಗಿಯ ನಿಲಯವ ನಿರಲಿಲು ತೊಡಿಕಿರ ನಿರಂತರ ಒಲಿಯವ ಸರಿಯವ ತವರವ ಸಿರಿಕಿರ ಸಿರಿಪು ಅವಗ ಕಾರಣಮ.
ನಡದ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಕೆಲವೇ ದಿನಗಳು ಬಾಕಿ ಇದೆ. ಇದರ ಮುಖ್ಯ ಕಾರ್ಯದರ್ಶಿಯಾಗಿರುವಂತಹ, ಅದರ ಜೊತೆಗೆ ಹಳೆ ವಿದ್ಯಾರ್ಥಿಯಾಗಿರುವಂತಹ ವಸಂತ ಶ್ರದ್ಧಾ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಏನು ಅನ್ನಿಸ್ತಾ ಇದೆ ಇದೇ ಶಾಲೆಯಲ್ಲಿ ನೀವು ಕಲ್ತಿರೋರು, ಈಗ ನೂರನೇ ವರ್ಷಕ್ಕೆ ಕಾಲಿಡ್ತಾ ಇದೆ, ಏನು ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಹೌದು, ಖಂಡಿತವಾಗಿಯೂ ಸಹ. ಹೌದು, ತುಂಬ ನಮಗೆ ಬಾಲ್ಯದ ನೆನಪುಗಳು ಮರುಕಳಿಸ್ತಾ ಇದೆ. ನಾವು ಸಹ ಇಲ್ಲಿ ಒಂದು ಆರನೇ ತರಗತಿ ತನಕ ನಮಗೆ ಶಾಲೆ ವಿದ್ಯಾರ್ಜನೆಯನ್ನು ನೀಡಿದೆ. ನಾವು ಜೀವನದಲ್ಲಿ ಒಂದು ಏನಾದರೂ ಸಾಧನೆ ಮಾಡಲಿಕ್ಕೆ ಈ ಶಾಲೆ ಒಂದು ಭದ್ರ ಬುನಾದಿಯನ್ನು ಹಾಕಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಇಚ್ಛೆ ಪಡ್ತೇನೆ.
ಆ ಸಂದರ್ಭದಲ್ಲಿ ಇಲ್ಲಿನ ವ್ಯವಸ್ಥೆಗಳೆಲ್ಲ ಹೇಗಿತ್ತು?
ತುಂಬ ಕಷ್ಟದ ಪರಿಸ್ಥಿತಿ ಅಂದಿನ ಕಾಲಘಟ್ಟದಲ್ಲಿ, ಆದರೂ ಸಹ ಖುಷಿ ಇತ್ತು.
ಒಂದಷ್ಟು ಕಳ್ಳ ಪೊಲೀಸ್ ಆಟ ಆಡಿದ್ದೇವೆ ಇಲ್ಲಿ, ಒಂದಷ್ಟು ಸಮ ನಾವು ಸಂಭ್ರಮಿಸಿದ್ದೇವೆ. ಬಾಲ್ಯದ ನೆನಪುಗಳು ತುಂಬ ಆಗ್ತಾಯಿದೆ. ಈ ಒಂದು ಅವಕಾಶ ನಮಗೆ ಶತಮಾನೋತ್ಸವ ಸಮಿತಿಯಲ್ಲಿ ಸೇವೆ ಸಲ್ಲಿಸುವ ಅವಕಾಶ ನಮ್ಮ ವಿದ್ಯಾ ಹಳೆ ಹಳೆ ವಿದ್ಯಾರ್ಥಿಗಳ ಮತ್ತು ಊರವರ ಮತ್ತು ಶಾಲಾಭಿವೃದ್ಧಿ ಸಮಿತಿಯವರ ಮತ್ತು ಈ ಶಾಲೆಯ ಶಿಕ್ಷಕರ ಎಲ್ಲರ ಸಹಕಾರವನ್ನು ನಾವು ಖಂಡಿತವಾಗಿ ಸ್ಮರಿಸ್ತೇವೆ. ಅವರೆಲ್ಲರ ಸಹಕಾರದಿಂದ ಮಾತ್ರ ನಾವು ಈ ಶಾಲೆ ಈ ಒಂದು ಸಂಭ್ರಮ ಶತಮಾನೋತ್ಸವ ಸಂಭ್ರಮದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ಹಾಗೆ ಊರ ಪೋಷಕರು, ವಿದ್ಯಾಭಿಮಾನಿಗಳು ಅವರೆಲ್ಲರ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ತಯಾರಿಗಳು ನಡೀತಾ ಇದೆ.
ಶತಮಾನೋತ್ಸವ ಸಂಭ್ರಮ ಇದ್ದಾವೆ.
ಹ್ಞೂ
ಈಗೆಲ್ಲರೂ ಕೂಡ ಇಲ್ಲಿನ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ.
ಹಾಂ ಹ್ಞೂ
ಯಾವೆಲ್ಲ ಹುದ್ದೆಗಳಲ್ಲಿದ್ದಾರೆ ಅನ್ನುವಂಥದ್ದು ಏನಾದರೂ ಹೇಳೋದಾದ್ರೆ?
ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು ನಮ್ಮ ಭಾರತದ ಹೆಮ್ಮೆಯ ಸೇನೆಯ ಸೇನೆಯಲ್ಲಿ ಹಲವಾರು ವಿದ್ಯಾರ್ಥಿಗಳಿದ್ದಾರೆ. ಅದೇ ರೀತಿ ವಿದೇಶಗಳಲ್ಲೂ ಸಹ ಉನ್ನತ ಸ್ಥಾನಗಳನ್ನು ತೊಡಗಿಸಿಕೊಂಡವರಿದ್ದಾರೆ. ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಡಿ ಎಸ್ ಪಿ ಆಗಿ ಆದಂತಹ ಸುರ್ಯದ ಸುಭಾಷ್ ಚಂದ್ರ ಆಗಿರ್ಬೋದು. ಅದೇ ರೀತಿ ಶಿಕ್ಷಣ ಒಂದು ಶೈಕ್ಷಣಿಕ ಸಾಧಕರಾಗಿ ಉಜಿರೆ ಎಸ್ ಡಿ ಎಂ ಕಾಲೇಜಿನ ಪ್ರಸ್ತುತದ ಕಾರ್ಯದರ್ಶಿ ಸತೀಶ್ ಚಂದ್ರ ಇರ್ಬೋದು. ಅದೇ ರೀತಿ ಹಲವಾರು ವಿದ್ಯಾರ್ಥಿಗಳು ಬೇರೆ ಬೇರೆ ಸ್ತರಗಳಲ್ಲಿ ಇಂಜಿನಿಯರ್ಗಳಾಗಿ, ವಕೀಲರುಗಳಾಗಿ, ಉದ್ಯಮಿಗಳಾಗಿ ಬೇರೆ ಬೇರೆ ಸ್ತರಗಳಲ್ಲಿ ಒಂದಷ್ಟು ಸಾಧನೆಯನ್ನು ಮಾಡಿದವರು ದೇಶ ವಿದೇಶಗಳಲ್ಲಿ ಇದ್ದಾರೆ ಈ ಶಾಲೆಯ ವಿದ್ಯಾರ್ಥಿಗಳು.
ನಡ ಗ್ರಾಮ ಅಂತ ಹೇಳಿದ್ರೆ ಪರಿಸರಕ್ಕೆ ತುಂಬಾ ಹೆಸರುವಾಸಿ. ಈ ಪರಿಸರದ ಮುಂದೆನೆ ಒಂದು ಗಡಾಯಿಕಲ್ಲಿದೆ.
ಗಡಾಯಿಕಲ್ಲಿದೆ.
ಹಾ, ಏನ್ ಹೇಳಲಿಕ್ಕೆ ಬಯಸ್ತೀರಿ? ಈ ಗಡಾಯಿಕಲ್ ನೋಡ್ತಾನೆ ಬೆಳೆದವರು ಅನೇಕರಿದ್ದಾರೆ ಇಲ್ಲಿ ಅಲ್ವಾ?
ಹೌದು, ನಾವು ಸಣ್ಣ ಚಿಕ್ಕದಿರುವಾಗಲಿಂದಲೂ ಇಲ್ಲಿ ಇದೇ ವಾತಾವರಣದಲ್ಲಿ ಬೆಳೆದವರು. ಇದೇ ಒಂದು ಹಳೆಯ ಬಿಲ್ಡಿಂಗ್ ಇತ್ತು ನಮ್ಮ ಶಾಲೆ. ಈಗ ಹೊಸದಾಗಿ ಹೊಸ ಶಾಲೆ ಕಟ್ಟಡ ಎಲ್ಲ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ ಎಲ್ಲ ನಮ್ಮ ಎಮ್ ಎಲ್ ಸಿ ಹತ್ತಿರದಲ್ಲಿ ಇರುವ ಇರುವವರು. ಹಾಗೆ ನಾವು ತೊಂಬತ್ತ ಆರರಿಂದ ಇಲ್ಲಿ ಕಲಿತವರು. ತೊಂಬತ್ತಾರನೇ ಇಸ್ವಿಯಲ್ಲಿ ನಾವು ಇಲ್ಲಿ ವಿದ್ಯಾರ್ಜನೆ ಮಾಡಿದವರು. ಒಳ್ಳೆಯ ಶಾಲೆ ಇದು. ಅಂದರೆ ಈಗ ಶತಮಾನೋತ್ಸವದ ಸಂಭ್ರಮ ಒಂದು ನಮಗೆ ಸಿಕ್ಕಿದ್ದೇ ಒಂದು ನಮಗೆ ಒಂದು ಪುಣ್ಯ ಅಂತ ನಾವು ಭಾವಿಸಬೇಕು.
ಬಲ್ಲ ಪುಣ್ಯ ಅಂತ ಬಾ ಓಕೆ ಓಕೆ. ನೀವು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿದ್ದೀರಿ.
ಹೌದು ಹೌದು.
ಹೇಗೆ ಈ ಹಳೆ ವಿದ್ಯಾರ್ಥಿಗಳನ್ನ ಸೇರಿಸುವಲ್ಲಿ ಈ ಒಂದು ಶತಮಾನೋತ್ಸವ ಸಾಧ್ಯ ಆಗ್ಲಿಕ್ಕಿದೆ?
ಅಂದರೆ ಸಾಧಾರಣ ಈಗ ನೂರು ವರ್ಷ ಆದರೂ ಕೂಡ ಸಾಧಾರಣ ಇತ್ತೀಚೆಗೆ ಮಾತ್ರ ಈ ಮೊಬೈಲ್ ಇದೆಲ್ಲ ಬಂದ ನಂತರ ನಮಗೆ ಅವರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ತುಂಬ ಕಷ್ಟ ಆಯಿತು. ಯಾಕೆಂದರೆ ಇಲ್ಲಿ ಹಳೆ ಕಟ್ಟಡದಲ್ಲಿ ಇದ್ದರಿಂದ ಕೂಡ ಅದರ ಕೆಲವು ರೆಕಾರ್ಡೆಲ್ಲ ಕೂಡ ಸ್ವಲ್ಪ ಆಚೆ ಈಚೆ ಆಗಿದೆ, ಗೆದ್ದಲೆಲ್ಲ ತಿಂದು. ಹಾಗಾಗಿ ನಮಗೆ ಅವರನ್ನೆಲ್ಲ ಹುಡುಕಲಿಕ್ಕೆ ಆಗಿದೆ. ಹಾಗಾಗಿ ಕೂಡ ನಾವು ಸಾಧಾರಣ ಇತ್ತೀಚೆಗೆ ಒಂದೊಂದು ಐವತ್ತು ವರ್ಷ ಅಥವಾ ಐವತ್ತು ಅರುವತ್ತು ವರ್ಷ ಆ ಥರ ಕಲಿತವರನ್ನು ನಾವು ಕಾಂಟ್ಯಾಕ್ಟ್ ಮಾಡ್ತಿದ್ದೇವೆ. ಅದು ಕೂಡ ಅವರ ಮನೆ ಅಡ್ರೆಸ್ ಕೇಳಿ ಅವರ ಮೊಬೈಲಲ್ಲಿ ಮನೆಯವರನ್ನೆಲ್ಲ ಇದು ಮಾಡಿಕೊಂಡು ಆದಷ್ಟು ಹೆಚ್ಚು ಅವರನ್ನು ಕಾಂಟ್ಯಾಕ್ಟ್ ಮಾಡಿದ್ದೇವೆ.
ಕಳಿಸ್ತೇನೆ ಕಳಿಸ್ತೇನೆ.
ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಕೂಡ ನಾಡು ಸಾಯಂಕಾಲ ನಮ್ಮದು ಇಪ್ಪತ್ತೈದನೇ ತಾರೀಕಿಗೆ ಹಿರಿಯ ವಿದ್ಯಾರ್ಥಿಗಳ ಸಮಾಗಮ ಕೂಡ ಇದೆ. ಅವರಲ್ಲಿ ಅದರಲ್ಲಿ ಕೂಡ ಎಪ್ಪತ್ತು ವರ್ಷ ದಾಟಿದವರನ್ನು ಕೂಡ ಗುರುತಿಸಿಕೊಂಡು ಅವರನ್ನು ಕೂಡ ನಾವು ಅವರನ್ನಿಗೆಲ್ಲ ಸನ್ಮಾನ ಮಾಡಲಿಕ್ಕಿದ್ದೇವೆ.
ಹಲೋ ಅಣ್ಣ ಹೇಳಿ.
ಅದರ ಜೊತೆಗೆ ಮಾ ಶಾಲಾ ಮಕ್ಕಳು ಎಲ್ಲರನ್ನು ಸೇರಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ನಾವು.
ನನ್ನ ಕಾರ್ಯಕ್ರಮದಲ್ಲಿ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ತಾರೆ, ನಿಮ್ಮ ಕ್ಲಾಸ್ಮೇಟ್ಸ್ಗಳಾಗಿರ್ಬೋದು, ನಿಮ್ಮ ಜೂನಿಯರ್ಸ್ಗಳಾಗಿರ್ಬೋದು, ಎಲ್ಲರೂ ಕೂಡ ಸೇರ್ತಾರೆ. ಎಷ್ಟು ಖುಷಿ ಅಂತ ಅನಿಸ್ತಾ ಇದೆ?
ತುಂಬ ಖುಷಿ. ಯಾಕೆಂತೇಳಿದರೆ ನಮ್ಮದೊಂದು ಯೋಗ ಅಂತ ಹೇಳ್ಬೇಕು ಇದನ್ನು. ಯಾಕೆಂತೇಳಿ ಈ ವರ್ಷ ಇದಕ್ಕೆ ಒಂದು ನೂರರ ಸಂಭ್ರಮ. ಈ ಸಂಭ್ರಮಾಚರಣೆಯಲ್ಲಿ ನಮ್ಮ ಹಳೆ ವಿದ್ಯಾರ್ಥಿಗಳು ಎಲ್ಲ ಸೇರಿಕೊಂಡ್ರೆ ಒಳ್ಳೆಯದು. ಮತ್ತು ಆ ವರ್ಷದ ಬ್ಯಾಚಿನ ವಿದ್ಯಾರ್ಥಿಗಳು ಬೇಕಾದರೆ ಒಟ್ಟಿಗೆ ಸೇರಿ ಒಂದು ಫೋಟೋ ಸೆಷನ್ ಸಹ ಮಾಡ್ಬೋದು. ಮತ್ತು ಊರವರು ಮತ್ತು ಇಲ್ಲ ಶಾಲಾಭಿವೃದ್ಧಿ ಸಮಿತಿಯವರಾಗಿರ್ಬೋದು, ಮತ್ತು ಇವರು ಶಿಕ್ಷಕ ವೃಂದದವರಾಗಿರ್ಬೋದು, ತುಂಬ ಸಹಕಾರ ನೀಡ್ತಿದ್ದಾರೆ. ಇನ್ನು ಹೆಚ್ಚಿನ ಕಾರ್ಯಗಳು ಬಾಕಿ ಇದೆ. ಈಗ ಆದಂಥ ಕಾರ್ಯಗಳೆಲ್ಲ ಭರದಿಂದ ಸಾಗ್ತಿದೆ. ಅಷ್ಟರ ಮಟ್ಟಿಗೆ ನಾವು ಅಂದರೆ ಎಲ್ಲ ಸೇರಿ ತಯಾರಿ ಮಾಡ್ತಾ ಇದ್ದೇವೆ. ಇನ್ನು ಅಂತೂ ಇರುವುದೇ ಬೆರಳು ಬೆರಳೆಣಿಕೆ ದಿನಗಳಿರುವುದು.
ಒಂದು ಶಾಲೆ ಅಭಿವೃದ್ಧಿ ಹೊಂದಬೇಕು ಅಂತ ಹೇಳಿದ್ರೆ ಅಥವಾ ಆ ಶಾಲೆ ಮುಂಚೂಣಿಯಲ್ಲಿರಬೇಕು ಅಂತ ಹೇಳಿದ್ರೆ ಅದಕ್ಕೆ ಅಧ್ಯಾಪಕರ ಸೇವೆ ಅತ್ಯಂತ ಮುಖ್ಯ ಅಂತ ಹೇಳ್ತಾರೆ. ಈ ಶಾಲೆಯಲ್ಲಿ ಹಲವು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಈಗ ನೂರನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಇದ್ದಾರೆ. ಸರ್ ನಮಸ್ತೆ. ಸರ್, ಎಷ್ಟು ವರ್ಷದಿಂದ, ತಮ್ಮ ಹೆಸರು, ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ?
ಸರ್, ನನ್ನ ಹೆಸರು ವಿಕ್ಟರ್ ಮಾಡ್ತಾ ಅಂತೇಳಿ. ನಾನು ಸುಮಾರು ಹದಿನೈದು ವರ್ಷದಿಂದ ಈ ಶಾಲೆಯಲ್ಲಿ ಕೆಲ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಸರ್, ಬಹಳ ಉತ್ತಮ ಒಳ್ಳೆಯ ಶಾಲೆ ಇದು. ಗ್ರಾಮೀಣ ಪ್ರದೇಶದಲ್ಲಿ ಬ ಬಹಳ ಬಡ ಮಕ್ಕಳ ಜೊತೆಗೆ ನಮಗೆ ಒಂದು ಒಡನಾಟ ಒಳ್ಳೆಯದಿದೆ. ಸಾಧಾರಣ ಮೂವತ್ತು ವರ್ಷ ನಾನು ಸರ್ಕಾರಿ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೆ. ಇಲ್ಲಿಯ ಮಕ್ಕಳು, ಇಲ್ಲಿಯ ವಾತಾವರಣ ಮತ್ತು ಇಲ್ಲಿಯ ಪರಿಸರ ಸರ್, ಮತ್ತು ಪೋಷಕರು ಸಹ ಬಹ ಬಹಳ ಉತ್ತಮದ ಶಾಲೆಗೆ ಸ್ಪಂದಿಸ್ತಾ ಇದ್ದಾರೆ. ಅದು ನನಗೆ ಬಹಳ ಖುಷಿ ಆಗ್ತದೆ. ಅದರ ಜೊತೆಗೆ ನಮ್ಮದು ಶತ ಸಂಭ್ರಮ, ಇನ್ನು ನೂರು ವರ್ಷ ನಮ್ಮ ಶಾಲೆಯಲ್ಲಿ, ನಮ್ಮ ಶಾಲೆ ನೂರು ವರ್ಷ ಕಳೀತದೆ. ಅದೊಂದು ಸಂಭ್ರಮ, ಒಂದು ನಮಗೆ ಒಂದು ಅವಕಾಶ, ಸುಭಾಗ್ಯ ಅಂತೇಳಿ ಹೇಳ್ಬೋದು, ಸೌಭಾಗ್ಯ ಅಂತ ಹೇಳಿ ಹೇಳ್ಬೋದು. ನಮಗೆ ಒಂದು ಆ ಒಂದು ಅವಕಾಶವನ್ನು ನಮಗೆ ಒದಗಿಸಿ ಕೊಟ್ಟಿದೆ ಈ ಶಾಲೆ ಸರ್. ಬಹಳ ಖುಷಿ ಆಗ್ತದೆ ನನಗೆ.
ನೂರನೇ ಸಂಭ್ರಮದಲ್ಲಿದ್ದೀವಿ, ಏನು ಅನ್ನಿಸ್ತಾ ಇದೆ ಈ ಸಂದರ್ಭದಲ್ಲಿ?
ಸರ್, ನಮಗೆ ಬಹಳ ಖುಷಿ ಅನ್ನಿಸ್ತದೆ. ಯಾಕೆ ಅಂತೇಳಿದರೆ ಇಂಥ ಒಂದು ಸಂದರ್ಭ ನಾವು ಕೇಳಿದರೆ ಬರಲಿಕ್ಕಿಲ್ಲ. ಅಂದರೆ ನಾವು ಈ ನೂರು ವರ್ಷ ಮುಗಿಸಿದ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಇರುವುದೊಂದು ಹೆಮ್ಮೆಯ ಸಂಗತಿ. ಯಾಕೆ ಅಂತೇಳಿದರೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇದೆ. ಯಾಕೆ ಅಂತೇಳಿದರೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಹಾಗೆಯೇ ಊರಿನ ಜನರು ಮತ್ತು ನಮ್ಮ ಸ್ಟಾಫ್ ಮೆಂಬರ್ಸ್ ಎಲ್ಲರೂ ನಾವು ಬಹಳ ಒಂದು ಉತ್ತಮ ರೀತಿಯಲ್ಲಿ ನಾವು ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಹೆಮ್ಮೆ ಎನಿಸ್ತದೆ ನನಗೆ.
ಶಿಕ್ಷಕರ ಈ ಬಾರಿ ಆ, ನೃತ್ಯಗಳಿದೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಏನೆಲ್ಲ ಇದೆ ಶಿಕ್ಷಕರದ್ದು?
ಹೌದು ಹೌದು ಸರ್, ನೃತ್ಯ ಇದೆ, ಬಹಳ ಉತ್ತಮವಾಗಿ ಆಗ್ತಾ ಇದೆ.
ಮಕ್ಕಳ ತಯಾರಿ, ನೃತ್ಯಗಳೆಲ್ಲ ಹೇಗೆ ತಯಾರಿ ನಡೆಸ್ತಾ ಇದೆ?
ಮಕ್ಕಳು ದಿನಾಗಲೂ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ನಾವು ಈಗಾಗಲೇ ಅಂದರೆ ತಿಂಗಳು ತಿಂಗಳು ಕಾರ್ಯಕ್ರಮ ನಡೆಸಿದ್ದೆವು. ಅದೆಲ್ಲ ಆ ಕಾರ್ಯಕ್ರಮಗಳೆಲ್ಲ ಸಕ್ಸಸ್ ಆಗಿದೆ ಸರ್. ಯಾಕೆ ಅಂತ ಹೇಳಿದರೆ ಅಪಾರ ಸಂಖ್ಯೆಯ ಜನ ಇಲ್ಲಿ ನೆರೆದಿದ್ದರು ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು. ಇಡೀ ಊರಿಗೆ ಊರೇ ಸೇರ್ತದೆ ಅಂತೇಳಿ ನನ್ನ ಅನಿಸಿಕೆ. ಯಾಕೆ ಅಂತ ಹೇಳಿದರೆ ಎಲ್ಲ ಕಡೆ ತಂಡ ತಂಡವಾಗಿ ಈ ಕಾಗದಗಳನ್ನು ಹಂಚಲಿಕ್ಕೆ ನಮ್ಮ ಶತಮಾನೋತ್ಸವ ಸಮಿತಿಯ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಅದೇ ರೀತಿ ಟೀಚರ್ಸ್ ನಾವು ಕೂಡ ಹೋಗಿದ್ದೇವೆ ಸರ್ ಇನ್ವೈಟ್ ಮಾಡಲಿಕ್ಕೆ. ಹತ್ತಿರದ ಮನೆಗಳಿಗೆ, ಊರಿಗೆ ಎಲ್ಲ ನಾವು ಸಂಚರಿಸಿ ನಮಗೆ ಈ ಒಂದು ಶತಮಾನೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕಂತೇಳಿ ನಮಗೆ ಆಸೆ ಇದೆ. ಆ ಆಸೆ ನಾವು ಪೂರೈಸಲಿಕ್ಕೋಸ್ಕರ ತುಂಬ ಶತಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಸರ್.
ಸರ್, ನಮ್ಮಲ್ಲಿ ಬಹಳ ಒಂದು ಈ ಗ್ರಾಮಕ್ಕೆ ಒಂದು ಒಳ್ಳೆಯ ದಿನ ನಾಡ್ದು ಆದಿತ್ಯವಾರ, ಇಪ್ ನೂರು ವರ್ಷಗಳು ಕಳೀತದೆ. ಈ ಒಂದು ಸುಸಂದರ್ಭಕ್ಕೆ ಎಲ್ಲ ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ಆಗಬೇಕಾದ್ರೆ ಎಲ್ಲರ ಎಲ್ಲರ ಕೈ ಜೋಡಿಸುವಂಥ ಕಾರ್ಯಕ್ರಮ ಇದು. ಎಲ್ಲರ ಕೈ ಜೋಡಿದರೆ ಮಾತ್ರ ಇದೊಂದು ಯಶಸ್ವಿ ರೀತಿಯಲ್ಲಿ ಒಂದು ಕಾರ್ಯಕ್ರಮ ನಡೀತದೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು, ಕೈ ಜೋಡಿಸಬೇಕು, ನಮ್ಮ ಜೊತೆಯಲ್ಲಿ ಇರಬೇಕು, ಸಂತೋಷ ಪಡಬೇಕು, ಆನಂದವನ್ನು ಈ ನಮ್ಮ ಈ ಸುಸಂದರ್ಭ, ಈ ಒಂದು ವಿಜೃಂಭಣೆಯ ಕಾರ್ಯವನ್ನು ಕಣ್ತುಂಬಿಕೊಂಡು ಸಂತೋಷ ಪಡಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ತೇನೆ ಕೇಳುತ್ತೆ ಕೇಳಿಕೊಳ್ಳುತ್ತೇನೆ. ಅದರ ಜೊತೆಗೆ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು, ನಿಮ್ಮ ಮನೆಯವರನ್ನೆಲ್ಲ ಕರ್ಕೊಂಡು ಬರಬೇಕು ಅಂತ ನಾನು ಸರ್ ಕೇಳಿಕೊಳ್ತೇನೆ.
ನಮ್ಮ ಶಾಲೆಯ ಶತಮಾನೋತ್ಸವಕ್ಕೆ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.